ಈಗ ಯತ್ನಾಳ್ ಅವ್ರು BJP ಬಿಟ್ಟು ಬೇರೆ ಪಾರ್ಟಿಗೆ ಹೋಗಿರ್ಲಿಲ್ವಾ? ಹೋಗಿರ್ಲಿಲ್ವಾ? ಹೋಗಿದ್ರ.
JDS.
ಮತ್ತೆ ಅದು ಅವ್ರಿಗೆ ಅವಿಭಕ್ತ ಸ್ವಾತಂತ್ರ್ಯ ಇತ್ತು ಇಲ್ಲಿ ಹೋಗಕ್ಕೆ. ಮತ್ತು ನನ್ನ ಮಗ ಹೋದರೆ ಏನಾಗೋದಿದೆ? ನನ್ನ ಮಗಳು ಹೋದರೂ ಏನೂ ತಪ್ಪಿಲ್ಲ. ನಾನು ಎಲ್ಲಿರ್ಬೇಕು, ನಾನು ಅಲ್ಲೇ ಇದ್ದೀನಿ. ನನ್ನ ಮಗ ಹೋದ್ರೆ ಅದಕ್ಕೇನು ಸಂಬಂಧ ಇದೆ? ಅವ್ನು ಹೋಗಿ 2 ವರ್ಷ ಆಯ್ತು, ಇವತ್ತು ಅವ್ರು ಪ್ರಚಾರ ಮಾಡ್ತಾಯಿದ್ರೆ ಅವ್ರ ಹಣೆ ಬರೋದು.
ಇನ್ನು ನಿಮ್ಮ
ಅದ್ರಾಗೂ ರಾಜಕೀಯ ಹುಡುಕ್ತಾ ಇದ್ರೆ ಅವ್ರು ರಾಜಕೀಯ ಮಾಡೋಕೆ ಅಭಿವೃದ್ಧಿ ಕೆಲಸ ಭಾಳಷ್ಟು ಇದಾವೆ. ಈ ವ್ಯಂಗ್ಯ ಮಾತುಗಳನ್ನು ಆಡ್ತಾ ಆಡ್ತಾ ಜನರನ್ನ ಭ್ರಮ ನಿರಸ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು. ಅಭಿವೃದ್ಧಿ ಕೆಲಸ ಮಾಡಿ ರಾಜಕಾರಣ ಮಾಡಲಿ.
ಸರ್ ಸರ್, ಕೂಡಲ ಸಂಗಮ ಸ್ವಾಮೀಜಿಗಳ ವಿರುದ್ಧ ನಿರಾಣಿ
ಸರ್, ಬಾಗಲಕೋಟೆಯಲ್ಲಿ ತಮ್ಮ ಗೆಲ್ತಾರ ಸರ್. ಬಾಗಲಕೋಟೆಯಲ್ಲಿ ತಮ್ಮ ಗೆಲ್ತಾರ.
ಹಾಂ,
ಬಾಗಲಕೋಟೆಯಲ್ಲಿ ತಮ್ಮ ಮಗಳು ಗೆಲ್ತಾರ
100% ಗೆಲ್ತಾರೆ. ಏನು ಬೇಕು ನಿಮಗಿನ್ನು?
ಸರ್. ಮೊದಲು ಸ್ವಲ್ಪ ಭಿನ್ನಾಭಿಪ್ರಾಯ ಇತ್ತು ಟಿಕೆಟ್ ವಿಚಾರದಲ್ಲಿ.
ಯಾವ ವಿಚಾರದಲ್ಲಿ?
ಟಿಕೆಟ್ ವಿಚಾರದಲ್ಲಿ ವೀಣಾ ಕಾಶಪ್ಪನವರು.
ಎಲ್ಲ ರೀತಿ ಟಿಕೆಟಿಗೆ 8 ಮಂದಿ ಅರ್ಜಿ ಕೊಟ್ಟಿದ್ರು. 8 ಮಂದಿ ಒಳಗೆ 7 ಮಂದಿಗೆ ಆಲ್ರೆಡಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಈ ವೀಣಾ ಕಾಶಪ್ಪನವ್ರು ಕೂಡ ಇವತ್ತು ಹುನಗುಂದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮತ್ತೇನು ಬೇಕು ನಿಮಗೆ? ಬೇರೆ ಏನಾರ ಕೇಳ್ರಿ. ಗದ್ದಿಗೌಡರ ಅಭಿವೃದ್ಧಿ ಮಾಡ್ಯಾರೋ ಬಿಟ್ಟಾರೋ, ನನ್ನ ಮಗಳು ಏನು ಮಾಡ್ಬೋದು ನಾಳೆ ಆರಿಸಿ ಬಂದರೆ, ಇದನ್ನು ಕೇಳ್ರಿ.
ಸರ್, ಕೂಡಲ ಸಂಗಮ ಶ್ರೀಗಳ ವಿರುದ್ಧ ನಿರಾಣಿ ಅವರು ವಾಗ್ದಾಳಿ ಮಾಡ್ತಾ ಇದ್ದಾರೆ, ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಸ್ವಾಮೀಜಿ.
ಅದು ನನಗೆ ಗೊತ್ತಿಲ್ಲ, ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು.
ಅಲ್ಲ, ಈಗ ನಿಮ್ಮ ಮಗಳ ವಿಚಾರದಲ್ಲಿ ಸಹಿತ ಅವರು ಕಾಶಪ್ಪನವ್ರನ್ನ ಕರ್ಕೊಂಡು ಹೋದ್ರು, ಇವ್ರಿಗೆ ಕೊಡ್ರಿ ಅಂತೇಳಿ. ಆತರ ಹೋಗ್ಬಾರ್ದಾಗಿತ್ತು ಅಂತ ಒಂದು ಅಭಿಪ್ರಾಯ.
ಅದು ಸ್ವಾಮೀಜಿ ಕೇಳಬೇಕು, ನಿರಾಣಿ ಅವ್ರು ಕೇಳಬೇಕು. ನಾನು ಯಾರು ಹೋದ್ರೇನು ಬಿಟ್ರೆ ನಾನೇ ಹೋಗಿಲ್ಲ MP ticket ತಗೊಳ್ಳಿಕ್ಕೆ. ವರಿಷ್ಠರು ಕೊಟ್ಟ ಮೇಲೆ ನಂದೇನು ಕೆಲಸ ಇದೆ? ಪಕ್ಷದ ಆದೇಶದ ಪ್ರಕಾರ ಕೆಲಸ ಮಾಡ್ತಾ ಇದೀವಿ.
ಸರ್, ಇನ್ನೊಂದು ಸರ್, ಕುಮಾರಸ್ವಾಮಿ ಅವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ,
ಹೆಣ್ಮಕ್ಳು ದಾರಿ ತಪ್ತಾರೆ
ಅದರಲ್ಲೂ ಹಳ್ಳಿ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ಹೆಣ್ಮಕ್ಳನ್ನ ಹೆದರಿಸ್ತಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ನಿಮಗೆ ಅನಿಸುತ್ತಾ? ಹೆಣ್ಮಕ್ಳು ದಾರಿ ತಪ್ತಾರೆ, 2000 ರೂಪಾಯಿ ಅವ್ರಿಗೆ ಸಿಕ್ಕರೆ ದಾರಿ ತಪ್ತಾರ? ನೀವೇ ಹೇಳಿ ನೋಡೋಣ. ನೀವು ಅವ್ರ ಅಪಪ್ರಚಾರ ಮಾಡ್ತಾರಂತ ಹೇಳಿ ನೀವು ಮಾಡಬಾರ್ದು. ಇವತ್ತು ಬಡತನ ರೇಖೆಗಳಕ್ಕಿಂತಲೂ ತೆಳಗಿರೋರಿಗೆ ವರ್ಷಕ್ಕೊಂದು 60,000 ರೂಪಾಯಿ ಸಿಕ್ಕರೆ ಅವ್ರ ಬದುಕು ಹಸನಾಗ್ತದೆ, ಅವ್ರ ಜೀವನ ಕಟ್ಕೊಳ್ತಾರೆ. ಒಂದು ಕಡೆ ಬರಗಾಲ ಇದೆ, ಇನ್ನೊಂದು ಕಡೆ ಕೂಲಿಗೆ ಹೋದ್ರೆ ಕೆಲಸ ಸಿಗ್ತಾ ಇಲ್ಲ. ಮತ್ತು ಅವ್ರು ಎದ್ರ ಮೇಲೆ ಬದುಕಬೇಕು? ಸರ್ಕಾರ ಅವ್ರನ್ನ ಬದುಕಿಸ್ಬೇಕೋ ಬೇಡೋ? ಕರೋನಾ ಬಂದಾಗ ನಾವು ಔಷಧ ಕೊಡಬೇಕಾದ್ರೆ ದುಡ್ಡು ಖರ್ಚು ಮಾಡಲಿಲ್ವಾ? ಇದು ಹಾಗೆ ಈಗ ಅವ್ರ ಉಪಜೀವನ ನಡೆಸ್ಬೇಕಾದ್ರೆ ಇವತ್ತು ಮೋದಿಯವ್ರ ಕಾಲದಲ್ಲಿ ಯಾವುದು ಸಸ್ತಾ ಇದೆ ನೀವು ಹೇಳಿ ನೋಡೋಣ. ಸಿಮೆಂಟ್ ತುಟ್ಟಿ ಇದೆ, ಸ್ಟೀಲ್ ತುಟ್ಟಿ ಇದೆ, ಬಂಗಾರ ಅಂತೂ ಹೆಣ್ಮಕ್ಳು ಮುಟ್ಟಕ್ಕೆ ಆಗೋದಿಲ್ಲ. ನಮ್ಮ ಸರ್ಕಾರ ಇದ್ದಾಗ, UPA ಇದ್ದಾಗ 26,000 ರೂಪಾಯಿ ತೊಲಿ ಇತ್ತು ಬಂಗಾರ, ಇವತ್ತು 75,000 ರೂಪಾಯಿ ಆಗಿದೆ. ನೀವು ಬರೀತಾನೆ ಇಲ್ಲ, ಹೇಳ್ತಾನೆ ಇಲ್ಲ. ಬೇರೆ ಏನಿದೆ ಹೇಳಿ. Thank you.